ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸುತ್ತಾ ಹೋಗುವ ಬ್ಲಾಕ್ 1ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯೆಲ್ಲ ತಿಳ್ಕೊಂಡಿದ್ದೇವೆ. ಈಗಾಗಲೇ ಹಳೆಯ ವಿಡಿಯೋದಲ್ಲಿ ನೀವೆಲ್ಲವನ್ನು ಕೂಡ ನೋಡ್ಕೊಳ್ಬೋದು, ಅದು ಎಲ್ಲ ಕೂಡ ಪ್ಲೇಲಿಸ್ಟಲ್ಲಿ ಹಾಕಿರ್ತೇನೆ. ಬ್ಲಾಕ್ 2ರಲ್ಲಿರುವಂತಹ ಮೌರ್ಯರ ಸಾಮ್ರಾಜ್ಯದ ಆಡಳಿತ, ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು, ಇದನ್ನೆಲ್ಲವನ್ನು ಕೂಡ ನಾವು ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡೆವು. ಇವತ್ತು ನಾವು ಘಟಕ 2ರಲ್ಲಿ ಬರುವಂತಹ ಗುಪ್ತರ ಒಂದು ಸಾಹಿತ್ಯ, ವಿಜ್ಞಾನ, ಕಲೆಗಳ ಕೊಡುಗೆ, ಹಾಗೆಯೇ ಹರ್ಷವರ್ಧನನ ಒಂದು ಆಡಳಿತ ಕೂಡ ಓದ್ಕೊಳ್ಳುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ಲಾಕ್ 2ರಲ್ಲಿ ಬರುವಂಥ ಒಂದು ಪ್ರಶ್ನೆ 115ರ ಪುಟ ಸಂಖ್ಯೆಯಲ್ಲಿದೆ. 115ನೇ ಪುಟ ಸಂಖ್ಯೆಯಲ್ಲಿ ಗುಪ್ತರ ಕೊಡುಗೆ 15 ಅಂಕಕ್ಕೆ ಸಾಹಿತ್ಯ, ವಿಜ್ಞಾನ, ಕಲೆಗಳಲ್ಲಿ ಬರುವಂಥದ್ದನ್ನು ನೋಡ್ತಾ ಹೋಗುವ. ಗುಪ್ತರ ಸಾಹಿತ್ಯದ ಬೆಳವಣಿಗೆ, ಸಾಂಸ್ಕೃತಿಕ ಬೆಳವಣಿಗೆ, ಸಾಹಿತ್ಯದ ಬೆಳವಣಿಗೆ. ಗುಪ್ತರ ಕಾಲವನ್ನು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಶ್ರೇಷ್ಠ ಯುಗವೆಂದು ಪರಿಗಣಿಸಲಾಗಿದೆ. ಗುಪ್ತರ ಕಾಲದಲ್ಲಿ ಭಾರತೀಯ ಸಾಹಿತ್ಯ, ಕಲೆ, ಚಿತ್ರಕಲೆ, ಲಲಿತಕಲೆ ಅದೆಲ್ಲದೂ ಕೂಡ ತುಂಬಾ ಉತ್ತುಂಗ ಶಿಖರವನ್ನೇರಿದವು. ಮುಂದಿನ ಶತಮಾನಗಳಲ್ಲಿ ಈ ಎಲ್ಲ ಶ್ರೇಷ್ಠ ಸಾಧನೆಗಳು ಮಾದರಿಯಾಗಿ ಅನುಸರಿಸಲ್ಪಟ್ಟವು. ಕೆಲವು ಇತಿಹಾಸಕಾರರು ಗುಪ್ತರ ಈ ಯುಗವನ್ನು ಸುವರ್ಣ ಯುಗ ಎಂದು ಕರೆದರು. ಸಾಹಿತ್ಯದ ಬೆಳವಣಿಗೆ ಏನಾಯಿತು? ಪ್ರತ್ಯೇಕವಾಗಿ ಗುಪ್ತರ ಸಾಹಿತ್ಯ ಬೆಳವಣಿಗೆಯನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಇದನ್ನು ಎಲ್ಲವನ್ನು ಕೂಡ ಓದ್ಕೊಂಡು ಹೋಗಿ ನಂತರ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ಬರಿಬೋದು ಅಥವಾ ಒಂದು ಈ ರೀತಿಯ ಪ್ಯಾರಾಗ್ರಾಫ್ ರೀತಿಯಲ್ಲಿ ಕೂಡ ಬರಿಬೋದು. ಗುಪ್ತರ ಕಾಲದ ಸಂಸ್ಕೃತ ಸಾಹಿತ್ಯ ಶ್ರೇಷ್ಠ ಯುಗವೆಂದು ಕರೀತಾರೆ. ಸಂಸ್ಕೃತ ಸಾಹಿತ್ಯದ ಅನೇಕ ಮೇರುಕೃತಿಗಳು ಆ ಕಾಲದಲ್ಲಿ ರಚಿಸಲ್ಪಟ್ಟವು. ಸಂಸ್ಕೃತ ಭಾಷೆಯು ರಾಜಾಶ್ರಯ ಮತ್ತು ರಾಜಮನ್ನಣೆಗೆ ಪಾತ್ರವಾಗಿ ಆಸ್ಥಾನ ಭಾಷೆಯಾಗಿ ಕೂಡ ಬಂತು. ಈ ಕಾರಣದಿಂದಾಗಿ ಗುಪ್ತರ ಕಾಲವನ್ನು ಗ್ರೀಸಿನ ಪೆರಿಕ್ಲಿಸನ ಕಾಲ, ರೋಮಿನ ಅಗಸ್ಟಸ್ ಸೀಸರ್ ಕಾಲ, ಇಂಗ್ಲೆಂಡ್ನ ಎಲಿಜಬೆತ್ನ ಕಾಲಕ್ಕೆ ಕೂಡ ಅದನ್ನು ಹೋಲಿಸಲಾಯಿತು. ಗುಪ್ತ ಸಾಮ್ರಾಟರು ಸಂಸ್ಕೃತ ಭಾಷೆಯನ್ನು ಹಾಗೂ ಸಂಸ್ಕೃತ ವಿದ್ವಾಂಸರನ್ನೇ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ಮಾಡ್ತಾಯಿದ್ರು. ಸಾಹಿತ್ಯ, ನಾಟಕ, ಪದ್ಯ, ವ್ಯಾಕರಣ ಮುಂತಾದವುಗಳನ್ನು ರಚಿಸಲಾಯಿತು. ಗುಪ್ತ ಸಾಮ್ರಾಟರು ಘನ ವಿದ್ವಾಂಸರೊಂದಿಗೆ ಹೆಚ್ಚು ಒಡನಾಟವಿಟ್ಟುಕೊಂಡಿದ್ದರು. ಸಮುದ್ರಗುಪ್ತನ ಸ್ವತಃ ಸಂಗೀತಗಾರ ಮತ್ತು ವಿದ್ವಾಂಸಿ ಹರಿಸೇನ ಅವನ ಆಸ್ಥಾನದಲ್ಲಿದ್ದನು. ಎರಡನೆಯ ಚಂದ್ರಗುಪ್ತ ಕಾಲದಲ್ಲಿ ನವರತ್ನನೆಂಬ ವಿದ್ವನ್ಮಣಿಗಳಿದ್ದರು. ಅದರಲ್ಲಿ ಪ್ರಮುಖರಾದವರು ಕಾಳಿದಾಸರು. ಈತರು ಬರೆದ ಕುಮಾರ ಸಂಭವ, ರಘುವಂಶದ ಪುರಾಣಗಳು. ಕಾಳಿದಾಸನು ಎರಡನೆಯ ಚಂದ್ರಗುಪ್ತನ ಆಸ್ಥಾನವನ್ನು ಅಲಂಕರಿಸಿದ್ದನು. ಅವನನ್ನು ಶೇಕ್ಸ್ಪಿಯರ್ನಿಗೆ ಹೋಲಿಸಲಾಯಿತು. ಅಭಿಜ್ಞಾ ಶಾಕುಂತಳ, ಮಾಳವಿಕಾಗ್ನಿಮಿತ್ರ, ವಿಕ್ರಮೋರ್ವಶೀಯವು ಇವು ಅವರು ಬರೆದಂತಹ ನಾಟಕಗಳು ಕೂಡ ಆಗಿದ್ದವು. ಕಾಳಿದಾಸನ ಶಾಕುಂತಳ ನಾಟಕ ಪಾಶ್ಚಾತ್ಯ ದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಗೆ ವಿಶೇಷವಾದ ಮನ್ನಣೆ ಕೂಡ ಸಿಕ್ಕಿತು. ಅಪ್ರತಿಮ ಕೃತಿ, ಜಗತ್ತಿನ ಸರ್ವಶ್ರೇಷ್ಠ 100 ಕೃತಿಗಳಲ್ಲಿ ಇದೊಂದು ಮೇರು ಕೃತಿಯಾಗಿ ಬಂತು. ವಿಶಾಖದತ್ತನ ಮುದ್ರಾರಾಕ್ಷಸ ಎನ್ನುವಂತಹ ಕೃತಿ, ದಶಕುಮಾರನ ಚರಿತ್ರೆ, ದೇವಿಚಂದ್ರಗುಪ್ತ ಎಂಬ ನಾಟಕಗಳು ರಚಿಸಿದವು. ಶೂದ್ರಕನ ಮೃಚ್ಛಕಟಿಕ ಮತ್ತೊಂದು ನಾಟಕ ಭಾರವೀಯ ಕರಾತಾರ್ಜುನೀಯಂ, ಅಮರಸಿಂಹನ ಅಮರಕೋಶ, ವಿಷ್ಣು ಶರ್ಮನ ಪಂಚತಂತ್ರವನ್ನು 50 ಭಾಷೆಗಳಿಗೆ ಅನುವಾದ ಕೂಡ ಮಾಡಲಾಯಿತು. ಅನೇಕ ಪುರಾಣಗಳು ಗುಪ್ತರ ಕಾಲದಲ್ಲಿಯೇ ರಚಿಸಲ್ಪಟ್ಟದ್ದು. ರಾಮಾಯಣ, ಮಹಾಭಾರತವನ್ನು ಪುನಃ ಅಚ್ಚು ಹಾಕಲಾಯಿತು. ಮನುಧರ್ಮ, ಯಜ್ಞವಲ್ಕ್ಯ, ನಾರದರ ಕೃತಿಗಳನ್ನು ಪುನಃ ಮುದ್ರಿಸಲಾಯಿತು. ಭಗವದ್ಗೀತೆಯನ್ನು ಪುನಃ ಅಚ್ಚು ಹಾಕಿಸಲಾಯಿತು. ಬೌದ್ಧ ವಿದ್ವಾಂಸರಾದಂತಹ ಅಸಂಗ, ಕುಮಾರಜೀಯ, ದಿಗಂಗರರು ಬೌದ್ಧ ಧರ್ಮದ ಬಗ್ಗೆ ಪುಸ್ತಕಗಳನ್ನು ಕೂಡ ಬರೆದಿರುತ್ತಾರೆ. ಗುಪ್ತರ ಕಾಲದಲ್ಲಿಯೇ ದೀಪವಂಶ ಮತ್ತು ಮಹಾವಂಶವನ್ನು ರಚಿಸಿದರು. ಜೈನ ಧರ್ಮದ ವಿದ್ವಾಂಸರಾದ ಆಚಾರ್ಯ ಸಿದ್ಧಸೇನ, ದಿವಾಕರ ಜೀನಭದ್ರರಾಣಿ, ದೇವಾನಾಣಿ ಕುಮಾರ ಕೃತಿಗಳನ್ನು ಬರೆದಿರ್ತಾರೆ. ಮರದ ಹಲಗೆಗಳು, ತಾಮ್ರದ ತಟ್ಟೆಗಳು, ಮರದ ಲೇಖನಿಗಳನ್ನು ಬರೆಯಲು ಜನರು ಉಪಯೋಗಿಸುತ್ತಾ ಇದ್ದರು. ವಿಜ್ಞಾನ ಬೆಳವಣಿಗೆ ಹೇಗೆ ಆಯಿತು? ಗುಪ್ತರ ಕಾಲವು ವಿಜ್ಞಾನ ಕ್ಷೇತ್ರದಲ್ಲಿ ಕೂಡ ಅಸಾಧಾರಣ ಮನ್ನಣೆಯನ್ನು ಕಂಡಿತು. ಗಣಿತಶಾಸ್ತ್ರ, ಖಗೋಳಶಾಸ್ತ್ರ, ವೈದ್ಯಶಾಸ್ತ್ರ ಗುಪ್ತರ ಕಾಲದಲ್ಲಿ ಬಹಳಷ್ಟು ಬದಲಾವಣೆ ಆಯಿತು. ಶೂನ್ಯದ ಸಿದ್ಧಾಂತವನ್ನು ಮತ್ತು ಬಿಂದುವಿನ ಉಪಯೋಗವನ್ನು ಖ್ಯಾತ ಗಣಿತಶಾಸ್ತ್ರಜ್ಞರಾದ ಗುಪ್ತ ಬೆಳಕಿಗೆ ಬಂದರು. ಶೂನ್ಯ ಸಿದ್ಧಾಂತ ಅಂದರೆ ಸೊನ್ನೆ, ಬಿಂದು ಒಂದು ಡಾಟ್. ಗಣಿತಶಾಸ್ತ್ರ, ಖಗೋಳಶಾಸ್ತ್ರಕ್ಕೆ ಆರ್ಯಭಟ ಕಾಣಿಕೆಗಳು ಗಮನಾರ್ಹವಾಯಿತು. ಆರ್ಯಭಟೀಯಂ ಆತನ ಪ್ರಸಿದ್ಧ ಕೃತಿ. ಮೊಟ್ಟ ಮೊದಲ ಭಾರತೀಯನು ತಿಳಿಸುವುದೇನೆಂದರೆ ಭೂಮಿ ಸೂರ್ಯನ ಸುತ್ತ ತಿರುಗುತ್ತದೆ ಎನ್ನುವಂಥದ್ದು. ಇದೆಲ್ಲ ಕೂಡ ವಿಜ್ಞಾನದಲ್ಲಿ ಆದ ಬೆಳವಣಿಗೆ ಆಯಿತು. ಇನ್ನು ಇನ್ನೊಬ್ಬ ಶ್ರೇಷ್ಠ ವಿಜ್ಞಾನಿ ವರಾಹ ಮಿಹಿರ ಬೃಹತ್ ಸಂಹಿತೆಯನ್ನು ಮಾಡಿದರು. ನ್ಯೂಟನ್ ಪ್ರತಿಪಾದಿಸಿದ ಭೂಮಿಯ ಗುರುತ್ವಾಕರ್ಷಣೆ ಸಿದ್ಧಾಂತವನ್ನು ಆಗಲೇ ತೋರಿಸಿಕೊಟ್ಟರು. ಈತ ಶೂನ್ಯ ಸಿದ್ಧಾಂತವನ್ನು ಮತ್ತು ಬಿಂದುವಿನ ಉಪಯೋಗವನ್ನು ಬಳಕೆಗೆ ತಂದನು. ವೈದ್ಯಶಾಸ್ತ್ರದಲ್ಲೂ ಕೂಡ ಅನೇಕ ಬದಲಾವಣೆಯಾಯಿತು. ಧನ್ವಂತರಿ, ಸುಶ್ರುತ, ಚರಕ ಆ ಕಾಲದಲ್ಲಿ ಜೀವಿತವಿದ್ದ ವೈದ್ಯಶಾಸ್ತ್ರದ ಮೇಧಾವಿಗಳು. ಚರಕ ಚರಕ ಸಂಹಿತೆ ಎಂಬ ವೈದ್ಯಶಾಸ್ತ್ರವನ್ನು ಕುರಿತು ಕೃತಿ ರಚಿಸಿದರೆ, ಸುಶ್ರುತನು ಸುಶ್ರುತ ಸಂಹಿತೆ ವೈದ್ಯಶಾಸ್ತ್ರದ ಪಿತಾಮಹ. ಧನ್ವಂತರಿಯು ಆಯುರ್ವೇದ ನಿಘಂಟುಗಳನ್ನು ವೈದ್ಯಶಾಸ್ತ್ರಕ್ಕೆ ಕೊಡುಗೆಯಾಗಿ ಕೊಟ್ಟರು. ಮೊಟ್ಟ ಮೊದಲಿಗೆ ಪಾದರಸ ಮತ್ತು ಕಬ್ಬಿಣವನ್ನು ಔಷಧ ತಯಾರಿಕೆಯಲ್ಲಿ ಬಳಸಲಾಯಿತು. ಬಟ್ಟಿ ಇಳಿಸುವಿಕೆಯನ್ನು ನಾಗಾರ್ಜುನನು ತಿಳಿಸಿಕೊಟ್ಟರು. ಲೋಹಶಾಸ್ತ್ರದಲ್ಲಿ ಪ್ರಗತಿ ಹೊಂದಿದರೆಂಬುದನ್ನು ಅವರು ನಿರ್ಮಿಸಿದ ದೆಹಲಿಯ ಮೆಹ್ರೌಲಿಯ ಕಬ್ಬಿಣ ಲೋಹ ಸ್ತಂಭವು ಪುರಾವೆ ಆಯಿತು. ಇದುವರೆಗೂ ತುಕ್ಕು ಹಿಡಿಯದೆ ಉಳಿದಿರುವಂಥದ್ದು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪ ಬೆಳವಣಿಗೆ ನೋಡಿದರೆ ಬಂಡೆಗಳನ್ನು ಕೊರೆದು ದೇವಸ್ಥಾನಗಳ ನಿರ್ಮಾಣವನ್ನು ಮಾಡಿರುವಂಥದ್ದು. ಪ್ರಥಮ ಬಾರಿಗೆ ಕಲ್ಲನ್ನು ಉಪಯೋಗಿಸಿ ದೇವಸ್ಥಾನಗಳ ನಿರ್ಮಾಣವು ಆ ಕಾಲದಲ್ಲಿ ಪ್ರಾರಂಭವಾಯಿತು. ಎಲ್ಲೆಲ್ಲ ದೇವಸ್ಥಾನಗಳಲ್ಲಿ ಎತ್ತರದ ಮಾಡುಗಳನ್ನು ಹೊಂದಿರುವುದು, ಎತ್ತರದ ತಳವಿನ್ಯಾಸಗಳಕ್ಕೆ ಮೆಟ್ಟಿಲು, ಗರ್ಭಗೃಹ, ಪ್ರದಕ್ಷಿಣಾ ಪಥಗಳಿದ್ದವು, 4 ಕಂಬಗಳು, ದೇವಾಲಯದ 4 ದಿಕ್ಕುಗಳಿದ್ದವು. ದೇವಾಲಯದ ಹೊರಗೋಡೆಯ ಅಲಂಕರಿತವಾಗಿರಲಿಲ್ಲ. ಗುಪ್ತ ಸಾಮ್ರಾಟರು ಗುಹಾ ದೇವಾಲಯಗಳನ್ನು ಮತ್ತು ದೇವಾಲಯಗಳನ್ನು ಕಟ್ಟಿಸಿರ್ತಾರೆ. ಆದರೆ ಮುಸ್ಲಿಂ ದಾಳಿಗಳಿಗೆ ಸಿಕ್ಕಿ ಅದು ನಾಶವಾಗಿದೆ. ಅವುಗಳಲ್ಲಿ ಉಳಿದಿರುವಂಥದ್ದು ದಶಾವತಾರ ದೇವಾಲಯ ದೇವಘರ್, ಶಿವ ದೇವಾಲಯ ಭೂಮಾರ್, ವಿಷ್ಣು ದೇವಾಲಯ ಶಿಂಗ್ವಾದ್, ಪಾರ್ವತಿ ದೇವಾಲಯ ನಾಚನ, ಬೀತರ್ಗಾಂವ್ನ ಇಟ್ಟಿಗೆ ದೇವಾಲಯಗಳು. ಇವೆಲ್ಲ ಕೂಡ ಕಲೆ, ವಾಸ್ತುಶಿಲ್ಪಕಲೆಯ ಬೆಳವಣಿಗೆಯಾಗಿರುವಂಥದ್ದು. ಕಲೆ, ಗುಪ್ತರ ಕೊಡುಗೆಗಳು, ಅದು ಕಲೆ, ಶಿಲ್ಪಕಲೆ, ವಿಜ್ಞಾನ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕೇಳಿದರೆ ಅವುಗಳನ್ನೆಲ್ಲ ಬರಿಬೇಕಾಗ್ತದೆ. ಇನ್ನು ಈ ಒಂದು ಬ್ಲಾಕ್ 2ರಲ್ಲಿ ಬರುವಂಥ ಮತ್ತೊಂದು ಮುಖ್ಯವಾದ ಪ್ರಶ್ನೆ ಹರ್ಷವರ್ಧನನ ಸಾಧನೆಗಳು. ಹರ್ಷವರ್ಧನ ಸಾಧನೆಯನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಹರ್ಷವರ್ಧನನು ಕ್ರಿಸ್ತಶಕ 606ರಲ್ಲಿ ತಾಣೇಶ್ವರದ ಸಿಂಹಾಸನವನ್ನು ಏರ್ತಾರೆ. ಅಧಿಕಾರಕ್ಕೆ ಬರುತ್ತಿದ್ದಂತೆ ಹರ್ಷವರ್ಧನನು ರಾಜಪುತ್ರ ಮತ್ತು ಶಿಲಾದಿತ್ಯ ಎಂಬ ಬಿರುದಾಂಕಿತನಾದನು. ಸಿಂಹಾಸನಾರೋಹಣವಾಗುತ್ತಿದ್ದಂತೆ ಹರ್ಷವರ್ಧನನ ಮುಂದೆ 2 ಗುರಿಗಳಿದ್ದವು. ಒಂದನೇ ಗುರಿ, ಸೆರೆಯಿಂದ ತಪ್ಪಿಸಿಕೊಂಡು ವಿದ್ಯಾರಣ್ಯಕ್ಕೆ ಹೋಗಿ ತಂಗಿ ರಾಜಶ್ರೀಯನ್ನು ರಕ್ಷಿಸುವುದು. ನಂತರ ರಾಜ್ಯವರ್ಧನನನ್ನು ಕೊಂದ ಶತ್ರುಗಳನ್ನು ಶಿಕ್ಷಿಸುವುದು. ಎರಡು ಮುಖ್ಯ ಗುರಿಯಾಗಿತ್ತು. ಹರ್ಷವರ್ಧನ ಎನ್ನುವ ರಾಜನ ಒಂದು ಸಿಂಹಾಸನವನ್ನು ಏರಿದ ನಂತರ ಅವನ ಮುಖ್ಯ ಎರಡು ಗುರಿಗಳಾಗಿದ್ದವು. ಒಂದು, ಸೆರೆಯಿಂದ ತಪ್ಪಿಸಿಕೊಂಡು ವಿದ್ಯಾರಣ್ಯಕ್ಕೆ ಹೋಗಿ ತಂಗಿ ರಾಜಶ್ರೀಯನ್ನು ರಕ್ಷಿಸುವಂಥದ್ದು. ನಂತರ ರಾಜ್ಯವರ್ಧನನನ್ನು ಕೊಂದಂತಹ ಶತ್ರುಗಳನ್ನು ಶಿಕ್ಷಿಸುವುದು. ಇನ್ನೇನು ಸತಿ ಆಚರಿಸಲಿದ್ದ ತಂಗಿ ರಾಜಶ್ರೀಯನ್ನು ಹರ್ಷವರ್ಧನನು ರಕ್ಷಿಸಿ ಕರೆತರ್ತಾರೆ. ಬೌದ್ಧ ಧರ್ಮದತ್ತ ಆಕರ್ಷಿತಳಾದ ರಾಜಶ್ರೀ ಮೌಖಾರಿ ರಾಜ್ಯದ ಹೊಣೆಗಾರಿಕೆಯನ್ನು ಸೋದರ ಹರ್ಷವರ್ಧನನಿಗೆ ಒಪ್ಪಿಸಿದಳು. ಗೃಹವಂಗನ ಮರಣಾನಂತರ ಅರಾಜಕತೆ ಬೀಡಾಗಿದ್ದ ಕಜೂನ್ ರಾಜ್ಯದಲ್ಲಿ ಸುವ್ಯವಸ್ಥೆಯನ್ನು ಸ್ಥಾಪಿಸಬೇಕಾದ ಜವಾಬ್ದಾರಿ ಹರ್ಷವರ್ಧನಿಗಾಯಿತು. ಇದರಿಂದಾಗಿ ಕನೂಜ್, ಥಾಣೇಶ್ವರದ ಸಾಮ್ರಾಜ್ಯಗಳನ್ನು ಒಂದುಗೂಡಿಸಿ ಕನೂಜನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡನು.
ಹರ್ಷವರ್ಧನನು ಆಳ್ವಿಕೆಯನ್ನು ಆರಂಭಿಸಿ ಉತ್ತರ ಭಾರತದಲ್ಲಿ ಪಾಟಲಿಪುತ್ರವು ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿತು. ಕನೂಜ್ ಅಧಿಕಾರದ ಕೇಂದ್ರವಾಗಿ ವಾಣಿಜ್ಯ ನಗರಿಯಾಗಿ ಬೆಳವಣಿಗೆ ಹೊಂದಿತು. ಹರ್ಷವರ್ಧನ ದಿಗ್ವಿಜಯಗಳು ಯಾವುದೆಲ್ಲ? ಕೇವಲ ಚಿಕ್ಕ ವಯಸ್ಸಿನಲ್ಲೇ ಅಧಿಕಾರಕ್ಕೆ ಬಂದನು ಹರ್ಷವರ್ಧನ. ಸಾಮ್ರಾಜ್ಯ ನಿರ್ಮಾಪಕನಾಗಿ, ಶ್ರೇಷ್ಠ ಆಡಳಿತಗಾರನಾಗಿ, ಅಧಿಕಾರಿಯಾಗಿ ಹರ್ಷವರ್ಧನನ ಸಾಧನೆಯು ಅಪಾರವಾಗಿತ್ತು. ಬಂಗಾಳದ ಮೇಲೆ ದಾಳಿ, ಮಾಳ್ವದ ವಿಜಯ, ವಲ್ಲಭಿಯ ವಿಜಯ, ಇಮ್ಮಡಿ ಪುಲಕೇಶಿಯೊಂದಿಗೆ ಹೋರಾಟ, ಗಾಂಜಾಂ ವಿಜಯ, ಚೀನಾದೊಂದಿಗೆ ಸಂಬಂಧವನ್ನು ಕೂಡ ಹೊಂದಿದ್ದಾರೆ. ಅವನ ಆಡಳಿತ. ಹರ್ಷವರ್ಧನನು ದಕ್ಷವಾದ ಒಬ್ಬ ಆಡಳಿತ ವ್ಯವಸ್ಥೆಯನ್ನು ನಿರ್ಮಿಸಿದ್ದ. ಆ ಕಾಲದಲ್ಲಿ ಆಡಳಿತವು ಹಿಂದಿನ ಮೌರ್ಯರು ಹಾಗೂ ಗುಪ್ತರ ಆಡಳಿತ ವ್ಯವಸ್ಥೆಯನ್ನೇ ಹೋಲ್ತಾ ಇತ್ತು. ಹರ್ಷವರ್ಧನನು ಎಲ್ಲ ಆಡಳಿತ ವಿಭಾಗಗಳ ಬಗೆಗೂ ವೈಯಕ್ತಿಕ ಆಸಕ್ತಿ ವಹಿಸಿ ಜನಸಾಮಾನ್ಯರ ಹಿತರಕ್ಷಣೆಯ ಪರ ಧ್ಯೇಯವನ್ನು ಹೊಂದಿದ್ದನು. ಪ್ರಾಚೀನ ಭಾರತದ ರಾಜಪ್ರಭುತ್ವ ವ್ಯವಸ್ಥೆಯನ್ನು ಹರ್ಷವರ್ಧನನು ಮುಂದುವರಿಸಿದನು. ಹರ್ಷನು ಪ್ರಜಾಪಕ್ಷಪಾತಿಯಾದ ದೊರೆಯಾಗಿದ್ದು ತನ್ನ ವಿಶಾಲ ಸಾಮ್ರಾಜ್ಯದ ನಾಗರಿಕ ಆಡಳಿತವನ್ನು ಖುದ್ದಾಗಿ ಪರಿಶೀಲಿಸುತ್ತಿದ್ದನು. ತನ್ನ ಸಾಮ್ರಾಜ್ಯದಾದ್ಯಂತ ನಿರಂತರ ಪ್ರವಾಸ ಕೈಗೊಂಡು ಜನರ ಕುಂದುಕೊರತೆಗಳನ್ನು ವಿಚಾರಿಸುತ್ತಿದ್ದನು. ಹರ್ಷವರ್ಧನನು ದಕ್ಷ ಹಾಗೂ ನಿಷ್ಠೆಯಿಂದ ದುಡಿಯುವ ಅಧಿಕಾರಿಗಳನ್ನು ಗೌರವಿಸಿ ಭ್ರಷ್ಟರಾದ ಅಧಿಕಾರಿಗಳು, ಸೋಮಾರಿಗಳನ್ನು ಶಿಕ್ಷಿಸುತ್ತಿದ್ದ. ಈ ರೀತಿಯ ವೈಯಕ್ತಿಕ ಪ್ರವಾಸಗಳಿಂದಾಗಿ ಜನರ ಸಮಸ್ಯೆಗಳ ಬಗ್ಗೆ ಮಾಹಿತಿ ದೊರೆತು ಅದರ ಪರಿಹಾರ ಕಾರ್ಯವು ಶೀಘ್ರವೇ ಆಗ್ತಾ ಇತ್ತು. ರಾಜನಿಗೆ ಸಹಾಯಕವಾಗಿ ಮಂತ್ರಿ ಪರಿಷತ್ ಕಾರ್ಯನಿರ್ವಹಿಸ್ತಾ ಇತ್ತು. ಮಹಾಸಂಧಿ ವಿಗ್ರಹಕ, ಶಾಂತಿ ಮತ್ತು ಯುದ್ಧ ಸಂಬಂಧಿ ವರಿಷ್ಠಾಧಿಕಾರಿ, ಮಹಾಬಲಾಧಿಕೃತ ಪ್ರಮುಖ ಮಂತ್ರಿಗಳಾಗಿ ಈ ಮಂತ್ರಿಗಳೊಂದಿಗೆ ದಿನನಿತ್ಯದ ಆಡಳಿತ ನೋಡಿಕೊಳ್ಳಲು ನಾಗರಿಕ ಅಧಿಕಾರಿಗಳ ವರ್ಗವೇ ಇತ್ತು. ಅವರಲ್ಲಿ ಪ್ರಮುಖರಂದರೆ ಜಿಲ್ಲಾಡಳಿತ ಮುಖ್ಯಸ್ಥ, ವಿಷಯದಪತಿ, ಆಯುಕ್ತ, ವಿಷಯಪತಿಯ ಕೈಕೆಳಗಿನ ಅಧಿಕಾರಿ, ಮೀಮಾಂಸಕ, ನ್ಯಾಯಾಂಗದ ಮುಖ್ಯಸ್ಥ, ಮಹಾಪ್ರತಿಹಾರ, ಅರಮನೆಯ ರಕ್ಷಣಾಧಿಕಾರಿ, ಭೋಗಿಕ ಅಥವಾ ಭೋಗಪತಿ, ಕಂದಾಯದ ಅಧಿಕಾರಿ. ಸಾಮ್ರಾಜ್ಯವನ್ನು ಅನೇಕ ಪ್ರಾಂತ್ಯಗಳಾಗಿ ವಿಂಗಡಿಸಲಾಗಿತ್ತು. ಇವುಗಳನ್ನು ಭುಕ್ತಿಗಳೆಂದು ಕರೆಯಲಾಯಿತು. ಇವುಗಳನ್ನು ಮತ್ತೆ ವಿಷಯ ಮತ್ತು ಜಿಲ್ಲೆಗಳಾಗಿ ವಿಂಗಡಿಸಿ ಗ್ರಾಮವು ಆಡಳಿತದ ಕೊನೆಯ ಘಟಕವಾಯಿತು. ತೆರಿಗೆಗಳ ಭಾರ ಹೆಚ್ಚಾಗಿರಲಿಲ್ಲ. ಭೂಕಂದಾಯವು ಪ್ರಮುಖ ಆದಾಯವಾಗಿದ್ದು ಬೆಳೆಯ ಆರನೇ ಒಂದು ಭಾಗವನ್ನು ಕಂದಾಯವಾಗಿ ನೀಡಬೇಕಾಗಿತ್ತು. ಮೂರು ಪ್ರಮುಖವಾದ ತೆರಿಗೆಗಳು ಜಾರಿಯಲ್ಲಿದ್ದವು: ಭಾಗ, ಹಿರಣ್ಯ, ಬಲಿ. ಭಾಗ ಎಂದರೆ ರೈತರು ಹಾಗೂ ವರ್ತಕರು ಹಣದ ರೂಪದಲ್ಲಿ ನೀಡ್ತಾ ಇದ್ದ ತೆರಿಗೆ. ಬಲಿ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಈ ರೀತಿ ಸಂಗ್ರಹವಾದ ರಾಜ್ಯಾದಾಯವನ್ನು ನಾಲ್ಕು ಕಾರಣಗಳಿಗಾಗಿ ಬಳಸಲಾಯಿತು. ಒಂದು ಭಾಗವನ್ನು ಸರಕಾರ ಹಾಗೂ ರಾಜ್ಯದ ಧಾರ್ಮಿಕ ಪೂಜಾ ವಿಧಾನಗಳಿಗಾಗಿ ಬಳಸ್ತಾ ಇದ್ದರು. 2, ರಾಜ್ಯದ ಅಧಿಕಾರಿಗಳ ಸಂಬಳಕ್ಕಾಗಿ. 3, ಮೇಧಾವಿಗಳಾದ ಪಂಡಿತರನ್ನು ಗೌರವಿಸಲು. 4, ದಾನದತ್ತಿಗಳಿಗಾಗಿ ಬಳಸ್ತಾ ಇದ್ರು. ಹರ್ಷವರ್ಧನನು ಒಬ್ಬ ದಕ್ಷ ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ರೂಪಿಸಿದನು. ರಾಜನೇ ಸರ್ವೋಚ್ಚ ನ್ಯಾಯಾಧಿಕಾರಿ. ಕ್ರಿಮಿನಲ್ ನ್ಯಾಯ ಸಂಹಿತೆಯು ಕಠಿಣವಾಗಿತ್ತು. ಶಿಕ್ಷೆಗಳು ಕಠೋರವಾಗಿದ್ದು ಜೀವಾವಧಿ ಶಿಕ್ಷೆಯಿಂದ ಹಿಡಿದು ದೈಹಿಕ ಹಿಂಸೆಗಳನ್ನೊಳಗೊಂಡ ಶಿಕ್ಷೆ ಕೂಡ ಇತ್ತು. ಹರ್ಷವರ್ಧನನು ಅತ್ಯಂತ ದಕ್ಷನಾದ ಸುಸಜ್ಜಿತ ಪರಿಣಿತ ಸೈನ್ಯವನ್ನು ಕೂಡ ಹೊಂದಿದ್ದನು. ಹುಯಾನ್ಸ್ಯಾಂಗನ ಪ್ರಕಾರ ಸಾಮ್ರಾಜ್ಯ ವಿಸ್ತರಣೆ ಹೊಂದಿದ ಬಳಿಕ ಹರ್ಷವರ್ಧನನು ತನ್ನ ಬಳಿ 60,000 ಆನೆಗಳು, ಹಾಗೆಯೇ 1 ಲಕ್ಷ ಅಶ್ವದಳ ಹಾಗೂ ಅದಕ್ಕೂ ಹೆಚ್ಚಿನ ಕಾಲ್ದಳವನ್ನು ಕೂಡ ಹೊಂದಿದ್ದನು. ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳು ಉತ್ತಮವಾಗಿದ್ದವು. ಆರ್ಥಿಕ ಪರಿಸ್ಥಿತಿಗಳನ್ನು ಕೂಡ ಕಾಣ್ಬೋದು. ಇದೆಲ್ಲ ಕೂಡ ಹರ್ಷವರ್ಧನನ ಸಾಧನೆಗಳಾಗಿದೆ, ಅವನ ಆಡಳಿತಗಳಾಗಿರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಇದರಲ್ಲಿ ನಾವು ಮುಂದಿನ ಮುಖ್ಯವಾದ ಪ್ರಶ್ನೆ ಅಂದರೆ ನಳಂದ ವಿಶ್ವವಿದ್ಯಾನಿಲಯವಾಗಿದೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.